ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೈವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಜಗದ್ಗುರು ಮೌನೇಶ್ವರಾಯ ನಮಃ. ಸಿದ್ಧಾರೂಢಾಯ ನಮಃ. ಜಾತ್ನಾಗಲಿಂಗಾಯ ನಮಃ. ಜಗದ್ಗುರು ಮೌನೇಶ್ವರಾಯ ನಮಃ. ಓಂ ಲಕ್ಷ್ಮೀ ನಮಃ. ಗಣಪತಿ ನಮಃ. ಕಾಳಿಕಾ ಮಾತೆ ನಮಃ. ಶಾರದಾಯ ನಮಃ. ಮಹಾಂಕಾಳೇ ನಮಃ. ಭದ್ರಕಾಳೇ ನಮಃ. ಲಕ್ಷ್ಮೀ ನಮಃ. ಸರಸ್ವತಿ ನಮಃ. ಓಂ ಸರ್ವಕಾರ್ಯಸಿದ್ಧೇ ನಮಃ. ಓಂ ನಮಃ ಶಿವಾಯ. ಹರಿ ಓಂ. ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma, ತಾಂತ್ರಿಕ ವೈದ್ಯರು. ಒಂದು ವಿಶೇಷವಾದಂಥ ತಂತ್ರ ಪ್ರಯೋಗನ ಇಂದು ನಾನು ಹೇಳಿಕೊಡ್ತೇನೆ ನಿಮಗೆ. ಮನೋಬಲಿಷ್ಠ ತಂತ್ರ ಪ್ರಯೋಗ ಅಂತೇಳಿ. ಇದೇನಪ್ಪ ಅಂತಂದರೆ ಮನಸ್ಸಿನಲ್ಲಿ ಅಂದುಕೊಂಡಂಥ ಕಾರ್ಯ ಸಿದ್ಧಿ ಆಗುತ್ತೆ ಈ ಒಂದು ತಂತ್ರ ಪ್ರಯೋಗದಿಂದ. ಅತಿ ಸುಲಭವಾದಂಥ ತಂತ್ರ ಪ್ರಯೋಗ ಇದು. ಯಾವ ಥರ ಮಾಡ್ಕೋಬೇಕಪ್ಪ, ಇದ್ರದ್ದು ಏನು ವಿಶೇಷಪ್ಪ ಅಂತಂದರೆ, ಇದು ಒಂದು ಭುಜಪತ್ರಿ. ಒಂದು ಭುಜಪತ್ರಿ ತೆಗೆದುಕೊಂಡು ಅದರಲ್ಲಿ ಈ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಒಂದು ಯಂತ್ರನ ಅದರ ಮೇಲೆ ಬಿಡಿಸ್ಕೊಳ್ಳಬೇಕು. ಒಂದು ಸಣ್ಣ ಪೇಪರ್, ಬಿಳಿ ಪೇಪರ್ ಅಥವಾ ಭುಜಪತ್ರಿ ಸಿಕ್ಕರೆ ಭುಜಪತ್ರಿ, ಇಲ್ಲ ಬಿಳಿ ಪೇಪರ್, ಅದರಲ್ಲಿ ನೀವು ಬಿಡಿಸ್ಕೊಳ್ಬೋದು. ಯಾಕಪ್ಪ ಅಂದರೆ ಭುಜಪತ್ರಿ ಕೆಲವೊಂದಲ್ಲಿ ಸಿಗಲ್ಲ, ಅನಿವಾರ್ಯ. ಸಿಕ್ಕರೆ ಭುಜಪತ್ರಿ ಮೇಲೆ ಬರೆದ್ರೇ ಶ್ರೇಷ್ಠ. ಇದು ಭುಜಪತ್ರಿ ಸಿಕ್ಕರೆ ನೋಡಿ, ಒಂದು ಗ್ರಂಥಿ ಮಳಿಗೆಯಲ್ಲಿ ಸಿಗ್ತವೆ, ಪೂಜಾ ಸಾಮಗ್ರಿ ಮಳಿಗೆಯಲ್ಲಿ ಸಿಗ್ತವೆ. ಒಂದು ಸಣ್ಣ ಸೈಜ್ ಅಂತಹ ಒಂದು 10ರಿಂದ 20 ರೂಪಾಯಿದು ಒಂದು ಭುಜಪತ್ರಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಕುಂಕುಮ, ಚಂದನ, ಅಂದರೆ ಗಂಧದ್ದು ಒಂದು 10 ರೂಪಾಯಿದು ಗಂಧ ಡಬ್ಬೆ ಬರುತ್ತವೆ. ಅಂದರೆ ಗಂಧನೇ ಇರಬೇಕು, ಗಂಧ ಚಂದನ ಅಂತೇಳಿ. ಅದರಿಂದ ಒಂದು ಕಡ್ಡಿ ಲೇಖನಿಯಿಂದ ಈ ಒಂದು ಯಂತ್ರವನ್ನು ನೀವು ಭುಜಪತ್ರ ಮೇಲೆ ಅಥವಾ ಬಿಳಿ ಪೇಪರ್ ಮೇಲೆ ಬಿಡಿಸ್ಕೊಳ್ಬೇಕು. ಬಿಡಿಸಿಕೊಂಡು ಮನೆಯಲ್ಲಿ ಪೂಜೆ ಮಾಡಿ. ಈ ಒಂದು ಪೂಜೆ ಮಾಡಬೇಕಾದ್ರೆ ಒಂದು ಮಂತ್ರ ಇದೆ. ಏನು? ಗಣಪತಿ ಮಂತ್ರ. ಓಂ ಗಂ ಗಣಪತಿಯೇ ನಮಃ ಅಂತೇಳಿ ಈ ಮಂತ್ರವನ್ನು ಒಂದು 11 ಬಾರಿ ಪಠನೆ ಮಾಡಬೇಕು. ಮತ್ತು ಇಷ್ಟ ದೇವರ ಅಂದರೆ ನಿಮ್ಮ ಮನೆ ಕುಲದೇವರನ್ನ ಆರಾಧನೆ ಮಾಡಬೇಕು. ಅವ್ರನ್ನ ಸಂಕಲ್ಪ ಮಾಡಿಕೊಂಡು ಅಗರಬತ್ತಿ ಹಚ್ಚಿ ಒಂದು ಕಾಯಿ ಒಡೆದು ಮಂಗಳಾರತಿ ಮಾಡಿಕೊಳ್ಳಬೇಕು. ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡಿದ ತಕ್ಷಣವೇ ಒಂದು ನಿಂಬೆಹಣ್ಣು ತಗೊಂಡು ಒಂದು ಕೊಯ್ದು ಅದಕ್ಕೆ ಕುಂಕುಮ ಹಚ್ಚಿ ಆ ಕಡೊಂದು ಈ ಕಡೊಂದು ಇಡಬೇಕು ನಿಮ್ಮ ಜಗಲಿ ಮೇಲೆ, ನಿಮ್ಮ ಪೂಜಾ ಸ್ಥಳದಲ್ಲಿ ಇಟ್ಟು. ಆಮೇಲೆ ಈ ಒಂದು ಯಂತ್ರವನ್ನು ನಿಮ್ಮ ಮಕ್ಕಳ ಒಂದು ಪರ್ಸ್ನಲ್ಲಿ ಆಗಲಿ ಅಥವಾ ಒಂದು ನೀವು ನಿಮ್ಮ ದೊಡ್ಡವರಾದ್ರೂ ಅಷ್ಟೇ ನಿಮ್ಮ ಪರ್ಸ್ನಲ್ಲಿ ಆಗಲಿ, ನಿಮ್ಮ ವೆನಿಟಿ ಬ್ಯಾಗ್ನಲ್ಲಿ ಆಗಲಿ ಈ ಒಂದು ಯಂತ್ರವನ್ನು ಇಟ್ಟುಕೊಳ್ಳೋದ್ರಿಂದ ಮನೋಬಲಿಷ್ಠ ಅಂದರೆ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಾರ್ಯ ಸಿದ್ಧಿ ಆಗುತ್ತೆ ಅತಿ ಶೀಘ್ರದಲ್ಲಿ.
ಹಿಂಗಾಗಿ ಈ ಒಂದು ವಿಶೇಷವಾದಂಥ ತಂತ್ರ ಪ್ರಯೋಗ ಮಕ್ಕಳಿಗೆ ಇದು ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಅವರು ಅಂದುಕೊಂಡಂಥ ಮುಂದಿನ ಕನಸುಗಳು ಅತಿ ಶೀಘ್ರದಲ್ಲಿ ಈಡೇರ್ತವೆ. ಅದಕ್ಕಾಗಿ ಮಕ್ಕಳಿಗೆ ಒಂದು ಪುಸ್ತಕದಲ್ಲಿ ಆಗಲಿ ಅಥವಾ ಕಂಪಾಕ್ಸ್ನಲ್ಲಿ ಆಗಲಿ ಒಂದು ಪರ್ಸ್ನಲ್ಲಿ ಆಗಲಿ ಎಲ್ಲೇ ಒಂತಲ್ಲಿ ಆ ಒಂದು ಯಂತ್ರವನ್ನು ಇಡಬೇಕು. ಅಥವಾ ಅವರು ಕೋಣೆಯಲ್ಲಿ, ಅವರು ಮಲಕಂಥ ಕೋಣೆಯಲ್ಲಿ ಒಂದು ಜಾಗದಲ್ಲಿ ಇಟ್ಟು ಅದನ್ನು ಮುಚ್ಚಿಬಿಡಬೇಕು. ಇದು ಅದ್ಭುತವಾದಂಥ ತಂತ್ರ ಪ್ರಯೋಗ. ಮತ್ತು ಮಕ್ಕಳಿಗೆ ಹೇಳಬೇಕು, ಈ ಗಣಪತಿ ಮಂತ್ರವನ್ನು ಪ್ರತಿನಿತ್ಯ 11 ಬಾರಿ ಪಠನೆ ಮಾಡೋದಕ್ಕೆ ಕೇಳಬೇಕು. ನೀವು ಅಷ್ಟೇ ದೊಡ್ಡವರು, ಯಾರು ನಿಮ್ಮ ಯಂತ್ರವನ್ನು ನೀವು ಮನೆಯಲ್ಲಿ ಇಟ್ಕೊಂಡಿರ್ತೀರಿ ಅಥವಾ ನೀವು ಪರ್ಸ್ನಲ್ಲಿ ಇಟ್ಕೊಂಡಿರ್ತೀರಿ, ಅವರು ಯಾರಿಗೋಸ್ಕರ ಮಾಡಿರ್ತೀರಲ್ಲ ಅವರು ಈ ಮಂತ್ರವನ್ನು ಪಠನೆ ಮಾಡಕ್ಕೆ ಕೇಳಬೇಕು. ಇಲ್ಲಪ್ಪ ನನ್ನ ಮಗ ಓದಾಗಿಲ್ಲ ಅಥವಾ ದೊಡ್ಡವ್ರು ನಮ್ಮ ಕೈಲಿ ಆಗಲ್ಲ, ಅವ್ರಿಗೆ ನಾವು ಬೇರೆ ಸಲುವಾಗಿ ನಾವು ಸಂಕಲ್ಪ ಮಾಡ್ಕೋತೀವಿ ಅಂದ್ರೂ ಏನು ತೊಂದರೆ ಇಲ್ಲ. ಅವರ ಹೆಸರ ಮೇಲೆ ನೀವು ಸಂಕಲ್ಪ ಮಾಡ್ಕೋಬೋದು. ಏನು ಗಣಪತಿ ಮಂತ್ರನ ಜಪ ಮಾಡ್ಬೋದು. ಓಂ ಗಂ ಗಣಪತಿಯೇ ನಮಃ. ಈ ಮಂತ್ರನು ವಿಶೇಷವಾದಂತಹ ಅದ್ಭುತವಾದಂಥ ತಂತ್ರಪ್ರಯೋಗ. ಇದನ್ನು ಎಲ್ಲರೂ ತಪ್ಪದೆ ಈ ಒಂದು ಮನೋಬಲಿಷ್ಠ ಅಂದರೆ ನೀವು ಏನು ಸಕಲ ಕಾರ್ಯಗಳು ಏನಿರ್ತವೆ, ನೀವು ನಿಂತಿರ್ತವೆ, ಏನು ನಮ್ಮ ಮನಸ್ಸಿನಲ್ಲಿ ಅಂದುಕೊಂಡಂಥ ಕಾರ್ಯಗಳು ನಿಂತಿರ್ತವಲ್ಲ, ಅದಕ್ಕೆ ಇದು ಅದ್ಭುತವಾದಂಥ ತಂತ್ರಪ್ರಯೋಗ ಇದೆ. ಇದನ್ನು ಎಲ್ಲರೂ ಮಾಡಿಕೊಡ್ಬೋದು. ಅತಿ ಸುಲಭ, ಒಂದು 20ರಿಂದ 30 ರೂಪಾಯಿದೊಳಗೆ ನಿಮಗೆ ಕಾರ್ಯಸಿದ್ಧಿ ಆಗ್ತದೆ. ವಿಶೇಷವಾದಂಥ ತಂತ್ರಪ್ರಯೋಗ ಸುಲಭ ರೀತಿಯಲ್ಲಿ ನಿಮಗೆ ಕೆಲಸ ಮಾಡಿಕೊಡುತ್ತೆ. ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ಅಷ್ಟು ನನಗೆ ಒಂದು ಖುಷಿ ಆಗುತ್ತೆ. ಇನ್ನು ಜನಗಳು ನಮ್ಮನ್ನು ನೋಡ್ತಾ ಇದ್ದಾರೆ. ಯಾಕಂದರೆ ನಾವು ಹೇಳ್ತಕ್ಕಂಥ ತಂತ್ರಪ್ರಯೋಗ ಲಕ್ಷದ್ದು, ಸಾವಿರದ್ದು, 10,000ದ್ದೇನಲ್ಲ. ಯಾವಾಗಲೂ ಅಷ್ಟೇ ಅತಿ ಕಡಿಮೆ ಮನೆಯಲ್ಲಿರ್ತಕ್ಕಂಥ ಸಾಮಗ್ರಿಗಳಿಂದಲೇ ನೀವು ಮಾಡಿಕೊಳ್ಳಬಹುದು, ಏನು ತೊಂದರೆ ಇಲ್ಲ. ಅಂಥ ತಂತ್ರಪ್ರಯೋಗಗಳನ್ನು ನಾವು ಹೇಳ್ಕೊಡ್ತೀವಿ. ಇದು ವಿಶೇಷವಾದಂಥ ತಂತ್ರಪ್ರಯೋಗದಾಗಿದೆ. ಇನ್ನೂ ಹಲವಾರು ತಂತ್ರಪ್ರಯೋಗಗಳು ನಮ್ಮ ಹತ್ರ ಇದ್ದಾವೆ. ನೀವು ಆದಷ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಭಾಳ ಖುಷಿ ಆಗ್ತದೆ. ನಮ್ಮ Manohara Vishwakarma ಅಂತೇಳಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಇವಾಗ ನೋಡ್ತಾ ಇರೋದು. ಮತ್ತು ವಿಶ್ವಕರ್ಮ ಜ್ಯೋತಿಷ್ಯಾಲಯ ನೀವು ನೋಡ್ತಾ ಇರೋದು, ಅದರಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕೆಲವೊಂದು ತಂತ್ರಪ್ರಯೋಗಗಳನ್ನ, ಜ್ಯೋತಿಷ್ಯ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನ ನಾನು ಅದರಲ್ಲಿ ಹಾಕ್ತಾ ಇರ್ತೇನೆ. ನನ್ನ ಫೇಸ್ಬುಕ್ ಇದೆ, ಅದರಲ್ಲೂ ಇದೆ. ಇದು ಒಂದು ವಿಶೇಷವಾದಂಥ ಒಂದು ವೇದಿಕೆ ಇದೆ. ನೀವು ಇದನ್ನು ನಾನು ವಿಶೇಷವಾಗಿ ನಿಮ್ಮ ಸಲಾಗಿ ನಾನು ಇದನ್ನು ಚಾನಲ್ನ ತಂದಿದ್ದೀನಿ. ಸಣ್ಣ ಸಣ್ಣ ವಿಷಯಗಳ ತಾಂತ್ರಿಕ ವೈದ್ಯರುಗಳು ಯಾರು ಮಾಡ್ತಾ ಇರ್ಬೇಕಾದ್ರೆ ಸಣ್ಣ ಸಣ್ಣ ವಿಷಯಗಳ ದೊಡ್ಡ ದೊಡ್ಡಾಗಿ ಹಣ ತಿಂತಾ ಇರ್ತಾರೆ. ಅದಕ್ಕಾಗಿ ಈ ಒಂದು ತಂತ್ರ ಪ್ರಯೋಗ ಅತಿ ಸುಲಭ. ಯಾರಿಗೆ 1 ರೂಪಾಯಿ ಕೊಡೋದು ಬೇಕಾಗಿಲ್ಲ, ಯಾವ್ದು ಬೇಕಾಗಿಲ್ಲ. ಮನೆಯಲ್ಲಿ ಮಾಡಿದರೆ ನಿಮಗೆ ಇದೊಂದು ವಿಶೇಷವಾದಂಥ ತಂತ್ರ ಪ್ರಯೋಗ ಆಗ್ತದೆ. ಇದನ್ನು ಮಾಡಿಕೊಳ್ಳಿ, ಮನೆಯಲ್ಲಿ ಕಾರ್ಯ ಸಿದ್ಧಿ ಮಾಡಿಕೊಳ್ಳಿ. ಮನೋಬಲಿಷ್ಠ ಅಂದರೆ ನಿಮ್ಮ ಮನಸ್ಸಿನಾಗಿರ್ತಕ್ಕಂಥ ಕಾರ್ಯ ಸಿದ್ಧಿ ಆಗಲಿ ಅಂತೇಳಿ ಹೇಳ್ತಾ, ಮತ್ತು ಪ್ರತಿನಿತ್ಯ ನೀವು ಸಂಧ್ಯಾ ವಂದನೆ ಆಗಲಿ, ಧ್ಯಾನ ಆಗಲಿ, ಮಕ್ಕಳಿಗೆ ಒಂದು ವಿಶೇಷವಾದ ಧರ್ಮಧಾರಿಯಲ್ಲಿ ನಡೆಸಿಕೊಳ್ಳುವಂಥ ಕೆಲಸಗಳನ್ನು ನೀವು ಮಾಡ್ಕೊತ ಇರಬೇಕು. ಯಾಕಂತಂದರೆ ಮಕ್ಕಳು ಆಗಲಿ ನೀವಾಗಲಿ ಧರ್ಮದಾರಿಯಲ್ಲಿದ್ದರೆ ಎಂಥ ಕೆಲಸ ಆದರೂ ಸುಲಭ ಆಗ್ತದೆ. ಮತ್ತು ಮನೆ ದೇವರು, ಕುಲ ದೇವರ ಆರಾಧನೆ ಮಾಡ್ತಾನೆ ಇರಬೇಕು ಪ್ರತಿನಿತ್ಯ. ನಮ್ಮ ಅವರ ಆ ಮನೆ ದೇವರ ಜಪ ಮಾಡ್ತಾ ಇರಬೇಕು. ಎಲ್ಲೇನೇ ಇರಲಿ, ನೀವು ಎಂಥದ್ದೇ ಇರಲಿ, ಎಂಥ ಕಷ್ಟದಾಗಿದ್ರೂ ಅವ್ರು ಎಂದಿಗೂ ಮರಿಬಾರ್ದು. ಈ ಒಂದು ಮಾಡಿಕೊಳ್ಳೋದ್ರಿಂದ ನಿಮಗೆ ಸಂತೃಪ್ತಿಯಾದಂಥ ಕೆಲಸಗಳು, ಕಾರ್ಯಗಳು ಸಿದ್ಧಿ ಆಗ್ತವೆ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನನಗೆ ಖುಷಿ ಆಗ್ತದೆ. ಇದು ವಿಶೇಷವಾದಂಥ ತಂತ್ರಪ್ರಯೋಗ, ಎಲ್ಲರೂ ಮಾಡಿಕೊಳ್ಳಿ. ಏನಪ್ಪ, ಯಾರಿಗೂ ನಾವು ಬಾಯಿ ಹೆಂಗೆ ಬರುತ್ತೆ ಹಂಗೆ ನಾವು ಕೇಳೋರಲ್ಲ. ನಾವು ಯಾವ ಥರದ್ದು ತಂತ್ರಪ್ರಯೋಗ ನೀವು ನೋಡ್ತಾ ಇರ್ತೀರಿ ಯೂಟ್ಯೂಬ್ ಚಾನಲ್ನಲ್ಲಿ. ನಿಮ್ಮ ಸಲುವಾಗಿ ನಾನು ಭಾಳ ಕಷ್ಟಪಟ್ಟು ನಿಮಗೆ ವಿಶೇಷವಾದಂಥ ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಒಮ್ಮೆ ನೋಡಿ, ಯೂಟ್ಯೂಬ್ ಚಾನಲ್ನ ಒಂದ್ಸತಿ ಸರ್ಚ್ ಮಾಡಿ ನೋಡಿ. ಸರ್ಚ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತಾ ನಾವು ಎಂತೆಂಥ ವಿಷಯಗಳನ್ನ ನಾವು ಹಾಕ್ತಾ ಇರ್ತೀವಿ. ಯಾವುದು ಸುಮ್ಮನೆ ವಶೀಕರಣ ಆಗಲಿ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಒಂದು ಹೆಣ್ಣನ್ನು ವಶಿ ಮಾಡ್ತೀವಿ, ಇಲ್ಲ ಗಂಡನ್ನ ವಶಿ ಮಾಡಿಕೊಡ್ತೀವಿ. ನಮ್ಮಲ್ಲಿ ಎಲ್ಲ ತಂತ್ರಪ್ರಯೋಗಗಳಿದ್ದಾವೆ. ಆದರೆ ಧರ್ಮ, ನ್ಯಾಯ ಈ ಏನು ಇರ್ತಾವಲ್ಲ ಅದ್ರ ಮೇಲೆ ನಾವು ಹೋಗ್ತೀವಿ. ಯಾರಿಗೂ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋದಿಲ್ಲ. ಅಂದರೆ ಮಹಂಕಾಳಿ ಒಪ್ಪೋದಿಲ್ಲ. ಆ ತಾಯಿ ಕಾಳಿ ಕುಂತಿದ್ದಾಳೆ, ಆಕೆ ಒಪ್ಪೋದಿಲ್ಲ. ಹಿಂಗಾಗಿ ನಾವು ಸ್ಕ್ರೀನ್ ಮೇಲೆ ಹಾಕಿರ್ತೀವಿ ನಂಬರು, ನೀವು ಹೇಳ್ಕೊಳ್ಳಿ. ಯಾಕಂತಂದರೆ ಈ ನಮ್ಮ ತಂತ್ರಪ್ರಯೋಗ ಯಾವುದೇ ಥರದ್ದು ಯಾರಿಗೂ ನೋವು ಕೊಡ್ತಕ್ಕಂಥದ್ದಲ್ಲ, ಯಾರಿಗೂ ಅನ್ಯಾಯ ಮಾಡ್ತಕ್ಕಂಥದ್ದಲ್ಲ. ಅಲ್ಲಿ ಧರ್ಮ ಇದ್ದರೆ ಮಾತ್ರ ನಾವು ಮಾತಾಡ್ತೀವಿ. ಅದ್ರ ವಿಶೇಷವಾದಂಥ ತಂತ್ರಪ್ರಯೋಗನ ಹೇಳ್ಕೊಡ್ತೀವಿ, ಪರಿಹಾರನ ಹೇಳ್ಕೊಡ್ತೀವಿ. ಕಾಲ್ ಮಾಡ್ಬೋದು. ಇದು ಹೆಚ್ಚಿಗೆ ಮಾಹಿತಿ ಏನೇನು ಇತ್ತಪ್ಪ ಅಂದ್ರೆ ನಾವು ನಮಗೆ ಕಾಲ್ ಮಾಡಿ ಹೇಳ್ಬೋದು. ನಾವು ಅದಕ್ಕೆ ಹೇಳ್ತೀವಿ ಯಾವ ಥರ ಏನು ಸಮಸ್ಯೆ ಯಾವ ಥರ ಇದೆ ಅಂತ ಆಲಿಸಿ ಅದು ತಕ್ಕಂಥದ್ದು ನಾವು ಪರಿಹಾರ ಹೇಳ್ತೀವಿ. ಅದನ್ನು ನೀವು ಮಾಡ್ಬೋದು. ಇಲ್ಲಪ್ಪ ನಾವು ಶಾರ್ಟ್ಕಟ್ಟಾಗಿ ನಾವು ಮಾಡ್ಕೊಂತೀವಿ ಅಂತಂದರೆ ನಿಮ್ಮ ಮನೆಯಲ್ಲಿ ನೀವೇ ಇದನ್ನು ತಂತ್ರಪ್ರಯೋಗನ ಮಾಡಿಕೊಳ್ಬೋದು. ನಮಸ್ಕಾರಗಳು.